ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ನಿಮ್ಮೆಲ್ಲರಿಗೂ ಕೂಡ ನಾಳೆ ವೈಕುಂಠ ಏಕಾದಶಿ ಹಬ್ಬ ಇದೆ. ಸೊ ಎಲ್ಲರಿಗೂ ಕೂಡ ಮುಂಚಿತವಾಗಿ ನನ್ನ ಫ್ಯಾಮಿಲಿ ಕಡೆಯಿಂದ ವೈಕುಂಠ ಏಕಾದಶಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಯಾರೆಲ್ಲ ವೈಕುಂಠ ಏಕಾದಶಿ ಹಬ್ಬವನ್ನ ಆಚರಿಸ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಅದ್ರ ಜೊತೆಗೆ ಯಾರೆಲ್ಲ ಉಪವಾಸವನ್ನ ಮಾಡ್ತಾ ಇದ್ದೀರಾ, ಸೊ ಯಾರೂ ಕೂಡ ಅನ್ನವನ್ನ ಸೇವಿಸೋಕ್ಕೆ ಹೋಗಬೇಡಿ. ತುಂಬಾ ಹೆಲ್ತ್ ಇಶ್ಯೂ ಇದೆ, ನಾವು ಏಕಾದಶಿಯನ್ನ ಮಾಡ್ತಾ ಇದ್ದೀವಿ ಅಂದ್ರೆ ಹಾಲನ್ನ ಕುಡೀರಿ, ಫ್ರೂಟ್ಸ್ ಅನ್ನ ತಿನ್ನಿ. ಹಾಗೇನೆ ಅದ್ರ ಜೊತೆಗೆ ಏಕಾದಶಿಯನ್ನ ಮಾಡ್ತಾ ಇರೋರು ನಾವು ಯಾವುದೇ ರೀತಿಯ ಹಣ್ಣನ್ನ ತಿನ್ನಲ್ಲ ಅನ್ನೋರು ನೀರನ್ನ ಕುಡಿಬಹುದು. ಸೊ ಅನ್ನವನ್ನ ಯಾವುದೇ ಕಾರಣಕ್ಕೂ ತಿನ್ನಕ್ ಹೋಗ್ಬೇಡಿ, ಏಕಾದಶಿಯನ್ನ ಮಾಡ್ತಾ ಇರೋರಿಗೆ ನಾನು ಹೇಳ್ತಾ ಇರೋದು. ಸೊ ಇಲ್ಲ, ನಾವು ಯಾವುದೇ ಕಾರಣಕ್ಕೂ ಏಕಾದಶಿಯನ್ನ ಮಾಡಲ್ಲ, ನಮ್ಮ ಹತ್ರ ಆಗಲ್ಲ ಅನ್ನೋರು ಆರಾಮಾಗಿ ದೇವರ ಪೂಜೆಯನ್ನ ಮಾಡಿ, ಹಾಗೇನೆ ಆದಷ್ಟು ದೇವಸ್ಥಾನಗಳಿಗೆ ಭೇಟಿಯನ್ನ ನೀಡಿ. ಸೊ ತುಂಬಾ ಕಡೆಯಲ್ಲಿ ನಾಳೆ ವೈಕುಂಠ ಏಕಾದಶಿಯ ಪ್ರಯುಕ್ತ ದೇವಸ್ಥಾನಗಳಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಜಾಸ್ತಿ ಗ್ರ್ಯಾಂಡ್ ಆಗಿ ಸೆಲೆಬ್ರೇಷನ್ ಮಾಡ್ತಾರೆ. ಸೊ ಇದೊಂದು ವರ್ಷದಲ್ಲಿ ಬಂದಿರುವಂತಹ ಮೊದಲನೇ ಹಬ್ಬ ಅಂತಾನೆ ಹೇಳ್ಬೋದು. ಸಂಕ್ರಾಂತಿ ಹಬ್ಬ ಹೇಗೆ ಅದೇ ರೀತಿಯಾಗಿ ಈ ಹಬ್ಬವನ್ನ ಕೂಡ ವೈಕುಂಠ ಏಕಾದಶಿಯನ್ನ ಜಾಸ್ತಿ ಚೆನ್ನಾಗಿ ಆಚರಣೆಯನ್ನ ಮಾಡ್ತಾರೆ. ಸೊ ಯಾರು ಕೂಡ ತುಂಬಾ ನೂಕು ನುಗ್ಗಲು ಇದ್ದ ಕಡೆಯಲ್ಲಿ ನುಗ್ಗಕ್ಕೆ ಹೋಗ್ಬೇಡಿ. ಮಕ್ಕಳನ್ನ ಎತ್ಕೊಂಡಿರೋರು ಹಾಗೇನೆ ಸ್ವಲ್ಪ ವಯಸ್ಸಾದಂಥವ್ರು ತುಂಬಾ ಹುಷಾರಾಗಿ ಓಡಾಡಿ ಅಂತ ಹೇಳ್ತೀನಿ. ಯಾಕಂದ್ರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ನಿನ್ನೆಯ ದಿನಗಳಲ್ಲಿ ತಿರುಪತಿಯಲ್ಲಿ ಇದೇ ರೀತಿ ನೂಕು ನುಗ್ಗಲುಗಳಿಂದ 6 ಜನ ಮೃತಪಟ್ಟಿದ್ದಾರೆ. ಸೊ ಇದು ಒಂದು ಬೇಜಾರಿನ ಸಂಗತಿ ಅಂತಾನೆ ಹೇಳ್ಬೋದು. ಹಾಗೇನೆ ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ತುಂಬಾ ಹುಷಾರಾಗಿ ಹೋಗಿ, ಲೇಟಾಗಿ ದೇವರ ದರ್ಶನ ಆದ್ರೂ ಕೂಡ ಪರವಾಗಿಲ್ಲ. ಸೊ ತುಂಬಾ ಜಾಗರೂಕತೆಯಿಂದ ಹೋಗಿ, ಹಾಗೆ ಮಕ್ಕಳನ್ನ ಎತ್ಕೊಂಡಿರೋರು, ಹಾಗೆ ಮಕ್ಕಳ ಜೊತೆಗಿರೋರು, ಸೊ ಸಾಧ್ಯವಾದಷ್ಟು ಹುಷಾರಾಗಿ ಮಕ್ಕಳನ್ನ ಕರ್ಕೊಂಡೋಗಿ. ಯಾಕಂದ್ರೆ ನಾವು ಹುಷಾರಾಗಿದ್ರು ಕೂಡ ಜನ ನೂಕು ನುಗ್ಗಲಿಂದ ಜಾಸ್ತಿ ನುಗ್ಗಿದಾಗ ಮಕ್ಕಳು ಬೀಳುವಂತ ಚಾನ್ಸಸ್ ಇರುತ್ತೆ, ನಾವೇ ಕೂಡ ಬೀಳುವಂತ ಚಾನ್ಸಸ್ ಇರುತ್ತೆ. ಸಾಧ್ಯವಾದಷ್ಟು ಮಕ್ಕಳನ್ನ ಹುಷಾರಾಗಿ ನೋಡ್ಕೊಳ್ಳಿ. ವಯಸ್ಸಾದವರು ಕೂಡ ನೀವು ಕೂಡ ಹುಷಾರಾಗಿರಿ. ಯಾಕೆ ಅಂದ್ರೆ ಈ ನೂಕು ನುಗ್ಗಲು ಅನ್ನೋದು ಒಬ್ರಿಂದ ಸ್ಟಾರ್ಟ್ ಆಗತ್ತೆ ಅಂತಾನೆ ಹೇಳಲ್ಲ, ಎಲ್ಲಿಂದನೋ ಸ್ಟಾರ್ಟ್ ಆಗತ್ತೆ, ಬಟ್ ಎಲ್ಲೋ ಬಂದು ಕೊನೆ ಆಗತ್ತೆ ಅಂತಾನೆ ಹೇಳ್ಬೋದು. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ, ಇದೊಂದು ಬೇಜಾರಿನ ಸಂಗತಿ. ಎಷ್ಟೋ ಜನಕ್ಕೆ ಪಾಪ ಈ ರೀತಿ ಆಗಿದೆ, ಫ್ಯಾಮಿಲಿಯನ್ನ ಕಳ್ಕೊಂಡಿದ್ದಾರೆ. ಸೊ ಇದು ತುಂಬಾನೇ ಬೇಜಾರಾಗತ್ತೆ ಅಂತಾನೆ ಹೇಳ್ಬೋದು. ಇವತ್ತು ನಾನು ನಿಮ್ಗೆ ತಿಳಿಸ್ತಾ ಇರುವಂತ ವಿಚಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆ ಬಗ್ಗೆ. ಗೃಹಲಕ್ಷ್ಮಿ ಯೋಜನೆ 16ನೇ ಕಂತಿನ ಹಣ ಯಾವಾಗ ಬರುತ್ತೆ, ಯಾವಾಗ ಬರುತ್ತೆ ಅನ್ನೋದು ಒಂದು ಎಲ್ಲರಿಗೂ ಕೂಡ ಕುತೂಹಲ, ಜೊತೆಗೆ ಒಂದು ಡೌಟ್ ಕೂಡ ಇದೆ ಅಂತಾನೆ ಹೇಳ್ಬೋದು. ಅದಕ್ಕೆ ಸರ್ಕಾರ ಒಂದು ಕ್ಲಾರಿಟಿಯನ್ನ ಕೂಡ ಕೊಟ್ಟಿದೆ. ಉಚಿತ ಗೃಹಲಕ್ಷ್ಮಿ ಯೋಜನೆ 16ನೇ ಕಂತಿನ ಹಣಕ್ಕೆ ಪ್ರತಿಯೊಬ್ಬರು ಮಹಿಳೆಯರು ಕೂಡ ಕಾಯ್ತಾ ಇದೆ. ಅದರಲ್ಲೂ ಕೂಡ ಅನ್ನಭಾಗ್ಯ ಯೋಜನೆ 2 ಕಂತಿನ ಹಣ ಇನ್ನೂ ಕೂಡ ಯಾವ ಮಹಿಳೆಯರ ಖಾತೆಗೂ ಜಮಾ ಆಗದೆ ಇರೋದು ಇನ್ನೊಂದು ಬೇಜಾರಿನ ಸಂಗತಿ. ಹಣ ಬರುತ್ತಾ ಇಲ್ವಾ, ಪೆನ್ಷನ್ ಕೂಡ ಸರಿಯಾಗಿ ಹಾಕಿಲ್ಲ, ಇನ್ನು ಪೆನ್ಷನ್ ಬಂದಿಲ್ಲ ಅನ್ನೋದು ಒಂದು ಡೌಟು.
ಈ ಹಿಂದೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ರು, ನಾವು ಗೌರ್ಮೆಂಟ್ ಸಂಬಳವನ್ನ ಪ್ರತಿ ತಿಂಗಳು ಹಾಕಲ್ಲ, ಕೆಲವೊಂದ್ಸರಿ 2 ತಿಂಗಳಿಗೆ ಒಂದು ಕೂಡ ಸಹ ನಾವು ಸ್ಯಾಲ್ರಿಯನ್ನ ಕ್ರೆಡಿಟ್ ಮಾಡ್ತೀವಿ ಅಂತ. ಈಗಾಗಲೇ 2 ತಿಂಗಳಾಯ್ತು, 3 ತಿಂಗಳು ಕೂಡ ಕೊನೆ ಆಗ್ತಾ ಬಂದಿದೆ, ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಅನ್ನೋದು ಕೆಲವರಿಗೆ ಗೊಂದಲ ಆಗಿದೆ. ಅದ್ರ ಜೊತೆಗೆ ಇದೇನು ಆ ಯೋಜನೆನೇ ಕ್ಯಾನ್ಸಲ್ ಆಗ್ಬಿಟ್ಟಿದೆ ಅನ್ನೋದು ಒಂದಿಷ್ಟು ಜನರಿಗೆ ಡೌಟ್ ಕೂಡ ಇದೆ. ಒಂದು ಕ್ಲಾರಿಟಿಯನ್ನ ಕೊಟ್ಬಿಡ್ತೀನಿ, ಗೃಹಲಕ್ಷ್ಮಿ ಯೋಜನೆ ಅನ್ನೋದು ಕ್ಯಾನ್ಸಲ್ ಆಗಿಲ್ಲ ಅನ್ನೋದು ಒಂದು ಕನ್ಫರ್ಮ್ ವಿಚಾರ. ಹಾಗೆ ಇಲ್ಲಿ ಪಿಂಕ್ ಕಾರ್ಡನ್ನು ತಗೊಳ್ಬೇಕಂತೆ, ಎಲ್ಲಿ ಹೋಗಿ ಪಿಂಕ್ ಕಾರ್ಡ್ ತಗೋಬೇಕು ಅನ್ನೋದು ಕೆಲವಷ್ಟು ಜನರಿಗೆ ಗೊಂದಲ ಇದೆ. ಸ್ನೇಹಿತರೆ, ಪಿಂಕ್ ಕಾರ್ಡನ್ನ ಗೃಹಲಕ್ಷ್ಮಿ ಯೋಜನೆಗೆ ತಗೊಳ್ಳೋವಂಥದ್ದು ಎಲ್ಲೂ ಇಲ್ಲ. ಯಾರು ಕೂಡ ತಾಲೂಕು ಆಫೀಸಿಗೋ ಅಥವಾ ಪೋಸ್ಟ್ ಆಫೀಸಿಗೋ ಅಥವಾ ಗ್ರಾಮ ಪಂಚಾಯತಿಗಳಿಗೋ ಹೋಗಿ ಸುಮ್ಮನೆ ಅಲ್ದಾಡಕ್ಕೆ ಹೋಗ್ಬೇಡಿ. ಯಾಕಂದ್ರೆ ನಿಮ್ಮ ಟೈಮ್ ಎಷ್ಟು, ಬಿಸಿಲು ಕೂಡ ಹೆಚ್ಚಿಂದಾಗಿದೆ, ಚಳಿ ಕೂಡ ಇದೆ, ಯಾರು ಕೂಡ ಟೈಮ್ ವೇಸ್ಟ್ ಮಾಡ್ಕೋಬೇಡಿ. ಸರ್ಕಾರ ಯಾವುದೇ ಕಾರಣಕ್ಕೂ ಗೃಹಲಕ್ಷ್ಮಿ ಯೋಜನೆಯನ್ನ ಹಣ ಪಡ್ಕೊಂತ ಇರೋರು ಪಿಂಕ್ ಕಾರ್ಡ್ನ ತಗೊಳ್ಳಿ ಅಂತ ಎಲ್ಲೂ ಕೂಡ ಸಜೆಷನ್ನ ಕೊಟ್ಟಿಲ್ಲ. ಯಾರು ಕೂಡ ಈ ಕೆಲಸವನ್ನ ಮಾಡಕ್ ಹೋಗ್ಬೇಡಿ. ಇಲ್ಲಿ ಹೇಳಿರುವಂಥದ್ದು ಉಚಿತ ಬಸ್ ಪ್ರಯಾಣ. ಉಚಿತ ಬಸ್ ಪ್ರಯಾಣಕ್ಕೆ ಪಿಂಕ್ ಕಾರ್ಡ್ ತಗೋಬೇಕು ಅಂತ ಹೇಳಿದ್ದಾರೆ, ಬಟ್ ಇನ್ನೂ ಜಾರಿಗೆ ತಂದಿಲ್ಲ ಅದನ್ನ. ಸರ್ಕಾರನೇ ಫೆಬ್ರವರಿಯಿಂದ ಮೇ ಬಿ ಕೊಡ್ಬೋದು, ಬಟ್ ಎಲ್ಲೂ ಕೂಡ ಇದನ್ನ ಬಿಡುಗಡೆಯನ್ನ ಮಾಡಿಲ್ಲ, ಹಾಗೆ ಹಣವನ್ನು ಕೂಡ ಕೊಟ್ಟಿಲ್ಲ, ಇದ್ರ ಜೊತೆಗೆ ಏನು ಕ್ಲಾರಿಟಿಯನ್ನ ಕೊಟ್ಟಿಲ್ಲ. ಪಿಂಕ್ ಕಾರ್ಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಯಾಕಂದ್ರೆ ಎಷ್ಟೋ ಜನ ನಕಲಿ ಆಧಾರ್ ಕಾರ್ಡು ಈ ತರ ಯೂಸ್ ಮಾಡೋದ್ರಿಂದ ಈ ಪಿಂಕ್ ಕಾರ್ಡ್ ಇದ್ರೆ ಆರಾಮಾಗಿ ಕಂಡಕ್ಟರ್ಗಳಿಗೂ ಕೂಡ ಪಾಪ ತುಂಬಾ ರಶಲ್ಲೂ ಕೂಡ ಇದನ್ನೊಂದು ಕ್ಲಾರಿಟಿ ಸಿಗತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಯಾರು ಕೂಡ ಈಗಲೇ ಹೋಗಿ ಎಲ್ಲಿ ತಗೋಬೇಕು ಅಥವಾ KSRTC bus ಸ್ಟ್ಯಾಂಡ್ಗಳಲ್ಲಿ ಸಿಗತ್ತಾ ಅಥವಾ ಅಲ್ಲಿ ಹೋಗಿ ಆಫೀಸಲ್ಲಿ ವಿಚಾರಿಸ್ಬೇಕನ್ನೋ ತುಂಬ ಜನ ಗೊಂದಲ ಇದೆ. ದಯವಿಟ್ಟು ಎಲ್ಲೂ ಹೋಗಬೇಡಿ, ಸರ್ಕಾರ ಇನ್ಫಾರ್ಮ್ ಮಾಡುತ್ತೆ. ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣವನ್ನು ಈ ಸಂಕ್ರಾಂತಿ ಹಬ್ಬದ ಟೈಮಲ್ಲಿ ಬಿಡುಗಡೆ ಮಾಡ್ತಾರೆ ಅನ್ನೋದು ಕ್ಲಾರಿಟಿ ಸಿಕ್ಕಿದೆ. ಅದ್ರ ಜೊತೆಗೆ ಇನ್ನೊಂದು ವಿಚಾರವನ್ನ ನಿಮ್ಮೆಲ್ಲರಿಗೂ ಹೇಳ್ಬೇಕು, ಪೆನ್ಷನ್ ಬಂದಿಲ್ಲ ಅನ್ನೋದು ಎಲ್ಲರಿಗೂ ಕೂಡ ಗೊಂದಲ ಇದೆ. ಹೌದು ಸ್ನೇಹಿತರೆ, ಯಾವ ಮಹಿಳೆಯರಿಗೂ ಕೂಡ ಅಥವಾ ಪುರುಷರಿಗೂ ಕೂಡ ಪೆನ್ಷನ್ ಅಮೌಂಟ್ ಇನ್ನೂ ಬಂದಿಲ್ಲ. ಸೊ ಯಾರು ಕೂಡ ಹಣ ಯೋಜನೆ ಕ್ಯಾನ್ಸಲ್ ಆಗಿದೆ ಅನ್ನೋಕೆ ಹೋಗ್ಬೇಡಿ. ಇಲ್ಲಿ ತುಂಬಾ ಜನಕ್ಕೆ ಡೌಟ್ ಇದೆ, ನಮಗೆ ಬಂದಿಲ್ಲ, ನಾವ್ ಏನ್ ಮಾಡ್ಬೇಕು ಅಂತ. ಸ್ನೇಹಿತರೆ, ಈಗ 3-4 ಮಂತ್ಸಿಂದ ಬಂದೇ ಇಲ್ಲ ಅಥವಾ 5 ಮಂತ್ಸಿಂದ ಬಂದಿಲ್ಲ ಅನ್ನೋರು ನೀವು ಒಂದ್ಸರಿ ತಾಲೂಕು ಆಫೀಸ್ ವಿಸಿಟ್ ಮಾಡೋದು ಬೆಸ್ಟು. ಬಟ್ ಈ ಒಂದೆರಡು ತಿಂಗಳಿಂದ ಯಾರಿಗೂ ಕೂಡ ಬಂದಿಲ್ಲ, ಇದು ಸರ್ಕಾರನೇ ಡಿಲೇ ಮಾಡಿರೋದು. ಈಗ ಒಂದು 7-8 ತಿಂಗಳಾಗಿದೆ ಬಂದಿಲ್ಲ ಅಂದ್ರೆ ನೀವು ಡೆಫಿನೆಟ್ಲಿ ನೀವು ತಾಲೂಕು ಆಫೀಸು ಅಲ್ಲಿ ಹೋಗಿ ಚೆಕ್ ಮಾಡಿಸ್ಬೇಕು. ಅದೇ ಈಗ ಒಂದು 2-3 ಮಂತ್ಸಿಂದ ಬಂದಿಲ್ಲ ಅಂದ್ರೆ ಬರುತ್ತೆ, ವೆಯ್ಟ್ ಮಾಡಿ. ಇದು ಸರ್ಕಾರನೇ ಹೋಲ್ಡ್ ಆನ್ ಮಾಡಿರೋದು, ಇದರಿಂದ ನಿಮ್ಮ ಫಾಲ್ಟ್ ಏನಿರಲ್ಲ. ಸರ್ಕಾರ 7-8 ತಿಂಗಳಿಂದ ಬಂದಿಲ್ಲ ಅಂದ್ರೆ ಸರ್ಕಾರ ಏನ್ ಮಾಡಿರುತ್ತೆ ಅಂದ್ರೆ, ತುಂಬಾ ಜನ ಏನ್ ಮಾಡ್ತಾರೆ, ವಯಸ್ಸಾದವರು ಡೆತ್ ಆಗಿದ್ರು ಕೂಡ ಅವರ ಹಣದಲ್ಲಿ ಉಪಯೋಗಿಸ್ಕೊಂತ ಇರುವಂಥದ್ದು, ಅಮೌಂಟ್ ಹೆಂಗೂ ಕ್ರೆಡಿಟ್ ಆಗುತ್ತೆ. ಇದು ಸರ್ಕಾರ ಒಂದು ಚೆಕ್ಕಿಂಗ್ ತರ ಮಾಡುತ್ತೆ. ಸೊ ಅವ್ರು ಏನಾದ್ರು ಬದುಕಿದ್ರೆ ಬಂದು ಚೆಕ್ ಮಾಡಿಸ್ತಾರೆ ಅಥವಾ ಚೆಕ್ ವಿಚಾರಿಸ್ತಾರೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಆ ಥರ ಇದ್ದಾಗ ಮತ್ತೆ ಅಮೌಂಟನ್ನು ಹಾಕ್ತಾರೆ. ಬಟ್ ಇದೊಂದು ಕ್ಲಾರಿಟಿ ಇರಲಿ ನಿಮ್ಗೆಲ್ಲರಿಗೂ ಕೂಡ.
ಎಲ್ಲೂ ಕೂಡ ಸರ್ಕಾರ ಇದನ್ನ ನಿಲ್ಲಿಸಿಲ್ಲ. ಹಾಗೆ ಅನ್ನಭಾಗ್ಯ ಯೋಜನೆ ಹಣವೂ ಕೂಡ ಸ್ಟಾಪ್ ಮಾಡಿದೆ, ಅದು ಕೂಡ ಬರುತ್ತೆ. ಯಾವಾಗ ಬರುತ್ತೆ ಅನ್ನೋದು ಎಲ್ಲರಿಗೂ ಕೂಡ ಗೊಂದಲ ಆಗಿದೆ. ಅದಂತೂ ಖಂಡಿತ ಹೌದು, ಯಾಕಂದ್ರೆ ಜನರಿಗೆ ಬೇಜಾರಾಗೋಗಿದೆ ಅಂತಲೇ ಹೇಳ್ಬೋದು ಈ ಒಂದು ವಿಚಾರ ಕೇಳ್ತಾ ಇದ್ದೀನಿ. ಸೊ ಡೆಫಿನೆಟ್ಲಿ ಹಣ ಬರುತ್ತೆ. ಹಾಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ, ಪೆನ್ಷನ್ ಹಣ ಕೂಡ ಬರುತ್ತೆ. ಸದ್ಯಕ್ಕೆ ವೆಯ್ಟ್ ಮಾಡಬೇಕಾಗತ್ತೆ ಸ್ನೇಹಿತರೆ. ಈ ತಿಂಗಳು 15ನೇ ತಾರೀಕು ಒಳಗಡೆ ನಿಮ್ಮ ಖಾತೆಗೆ ಜಮಾ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಹಾಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ವೈಕುಂಠ ಏಕಾದಶಿಯ ಶುಭಾಶಯಗಳನ್ನು ಹೇಳ್ತೀನಿ. ಸೊ ಎಲ್ಲರೂ ಕೂಡ ಜಾಗೃತಕರೆಯಿಂದ ದೇವಸ್ಥಾನಕ್ಕೆ ಹೋಗುವಾಗ ಹುಷಾರಿಂದ ಓಡಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಸೊ ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.